ಭಾರತಿನಗರದ ಸಹಕಾರಿ ಆವರಣದಲ್ಲಿ ಸಮೃದ್ಧಿ ಭಾರತಿ ಸೌಹಾರ್ದ ಸಹಕಾರಿ ಸಂಘಗಳ ನಿಯಮಿತ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ಸಾಮಾನ್ಯ ಸಭೆ ಜರುಗಿತು. ಸಭೆಯ ಅಧ್ಯಕ್ಷತೆಯನ್ನು ಸಂಸ್ಥಾಪಕ ಅಧ್ಯಕ್ಷರಾದ ಎಸ್. ಸಿದ್ದಲಿಂಗಯ್ಯರವರು ವಹಿಸಿದ್ದರು. ಕಾರ್ಯಕ್ರಮವನ್ನು ಮಂಡ್ಯ ಜಿಲ್ಲಾ ಸೌಹಾರ್ದ ಸಹಕಾರಿ ಸಂಘಗಳ ಒಕ್ಕೂಟದ ಅಧ್ಯಕ್ಷರಾದ ಗುರುರಾಜ್ ಶೆಟ್ಟಿರವರು ಉದ್ಘಾಟಿಸಿ ಸಹಕಾರಿ ಕ್ಷೇತ್ರದ ಕಾರ್ಯವೈಖರಿ ಹಾಗೂ ಮಹತ್ವದ ಬಗ್ಗೆ ತಿಳಿಸಿಕೊಟ್ಟರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಮಂಡ್ಯ ಜಿಲ್ಲಾ ಸೌಹಾರ್ದ ಸಂಯೋಜಕರಾದ ಬಲರಾಮ್ ಭಾಗವಹಿಸಿದ್ದರು. ಮಂಡ್ಯ ಜಿಲ್ಲಾ ಸೌಹಾರ್ದ ಸಂಘಗಳ ಒಕ್ಕೂಟದ ನಿರ್ದೇಶಕರಾದ ವೆಂಕಟೇಶ್ ಗೌಡ, ನುಡಿ ಭಾರತಿ ಸೌಹಾರ್ದ ಸಹಕಾರಿ ಅಧ್ಯಕ್ಷರಾದ ಬಸವೇಗೌಡರವರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಸಂಸ್ಥಾಪಕ ಅಧ್ಯಕ್ಷರಾದ ಎಸ್. ಸಿದ್ದಲಿಂಗಯ್ಯರವರು ಸಮೃದ್ಧಿ ಭಾರತಿ ಸೌಹಾರ್ದ ಸಹಕಾರಿಯು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಆರು ಕೋಟಿ ನಲವತ್ತೆಂಟು ಲಕ್ಷ ವಹಿವಾಟನ್ನು ನಡೆಸಿ ಮೂರು ಪಾಯಿಂಟ್ ತೊಂಬತ್ಮೂರು ಲಕ್ಷ ಲಾಭಾಂಶವನ್ನು ಗಳಿಸಿದೆ ಎಂದು ತಿಳಿಸಿದರು. ಸಭೆಯಲ್ಲಿ ಉಪಾಧ್ಯಕ್ಷರಾದ ಟಿ ಜೆ ಶಾಂತಕುಮಾರ್ ಹಾಗೂ ಸಂಘದ ನಿರ್ದೇಶಕರುಗಳಾದ ನಿಂಗರಾಜು, ದೊಡ್ಡಮ್ಮ, ಸರೋಜಮ್ಮ, ಜಯಮ್ಮ, ಲತಾ, ರತ್ನಮ್ಮ ಮತ್ತು ಸಿಇಒ ಕುಮಾರಿ ನಿರ್ಮಲಾ, ಶಾಖಾ ವ್ಯವಸ್ಥಾಪಕರಾದ ಗೌತಮ್ ಶಂಕರ್ ವಿಆರ್, ಕಂಪ್ಯೂಟರ್ ಸಹಾಯಕರಾದ ಶ್ವೇತಾ ಕೆಎಚ್, ರಾಮಪುರ ಶಾಖಾ ವ್ಯವಸ್ಥಾಪಕರಾದ ಶಿವಕುಮಾರ್, ಸಂಸ್ಥೆಯ ಎಲ್ಲ ಪಿಗ್ಮಿ ಸಂಗ್ರಹಕಾರರು, ಸದಸ್ಯರುಗಳು ಉಪಸ್ಥಿತರಿದ್ದರು.
ಪಡ್ಕೊಂಡವ್ರೆ. ಮುಂದಿನ ನಮ್ಮ ಜಿಲ್ಲೆಗೆ ಯಾವುದೇ ಪ್ರಶಸ್ತಿಗಳು ಅಂತ ಏನಾದ್ರು ಬಂದ್ರೆ ಸಮೃದ್ಧಿಗೆ ಬರಬೇಕು. ಸಂಸ್ಥೆ ಒಳ್ಳೆ ಮಟ್ಟಕ್ಕೆ ಬೆಳಿಬೇಕು. ಅದಕ್ಕೆ ಕುಟುಂಬದವರು ಮತ್ತು ನಿರ್ದೇಶಕರು ಮತ್ತು ಸಿಬ್ಬಂದಿಯವರ ಸಹಕಾರ ಬಹಳ ಮುಖ್ಯ. ನಿಮ್ಮೆಲ್ಲರ ಸಹಕಾರದಿಂದ ಸಮೃದ್ಧಿ ಭಾರತಿ ಮುಂದಿನ ವರ್ಷ ಏನು ನೆಕ್ಸ್ಟ್ ಇನ್ನೊಂದು ಐದು ವರ್ಷದೊಳಗಡೆ ಸ್ವಂತ ಜಾಗ ತಗೊಂಡು ಒಳ್ಳೆ ಸ್ವಂತ ಬಿಲ್ಡಿಂಗ್ ಕಟ್ಟಿ ಇನಾಗ್ರೇಷನ್ಗೆ ನಾವೇ ಆ ಸಂದರ್ಭದಲ್ಲಿ ಬರೋ ತರ ನಮಗೂ ಅವಕಾಶ ಸಿಗಲಿ ಅಂತ ಹೇಳಿ ಹೇಳ್ಕೊಂತ ಇಷ್ಟು ಮಾತಾಡ್ಲಿಕ್ಕೆ ಅವಕಾಶ ಕೊಡ್ತೇನೆ. ಎಲ್ಲರಿಗೂ ಒಂದು ಮಾತು.